ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಪ್ರತಿಯೊಬ್ಬರಿಗೂ ತಮ್ಮ ಆಗು ಹೋಗು ತಿಳಿಯುವ ಕಾತುರತೆ ಇದ್ದೇ ಇರುತ್ತೆ. ಯಾಕೆಂದ್ರೆ ಈ ವಾರ ನಮ್ಮ ಭವಿಷ್ಯ ಹೇಗಿರದೆ, ನಮ್ಮ ಜೀವನ ಹೇಗಿರದೆ, ನಮ್ಮ ಹಣಕಾಸು ಹೇಗಿರಲಿದೆ ಎನ್ನುವಂತಹ ಪ್ರಶ್ನೆ ಕಾಡೇ ಕಾಡುತ್ತೆ. ಹಾಗಾಗಿ ಇವರಿಗಾಗಿ ಈ ವಾರದ ಭವಿಷ್ಯವನ್ನ ತಿಳಿದುಕೊಳ್ಳೋಣ. ಹಿಂದಿನ ಸಂಚಿಕೆಯಲ್ಲಿ ಸಿಂಹರಾಶಿಯವರ ವಾರ ಭವಿಷ್ಯವನ್ನ ನೋಡಿದ್ದೇವೆ. ಈ ವಿಡಿಯೋದಲ್ಲಿ ಕನ್ಯಾ ರಾಶಿಯವರ ಈ ವಾರದ ಭವಿಷ್ಯವನ್ನ ತಿಳಿಯೋಣ. ಈ ವಾರ ನಿಮ್ಮ ಪ್ರೇಮ ಜೀವನವು ಆನಂದದಾಯಕವಾಗಿ ಇರಲಿದೆ. ಪ್ರೀತಿ ಮತ್ತು ತಿಳುವಳಿಕೆಯಿಂದ ಸಮೃದ್ಧವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ. ನೀವು ಸಂಬಂಧದಲ್ಲಿದ್ದರೆ ನಿಮ್ಮ ಬಾಂಧವ್ಯವನ್ನು ಹೆಚ್ಚಿಸುತ್ತದೆ. ಪರಸ್ಪರ ಕನಸುಗಳು ಮತ್ತು ಆಕಾಂಕ್ಷೆಗಳನ್ನು ಅನ್ವೇಷಿಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಆಳವಾದ ಸಂಭಾಷಣೆಗಳು ನಿಮ್ಮನ್ನು ಮತ್ತಷ್ಟು ಹತ್ತಿರವಾಗಿಸುತ್ತವೆ. ಪ್ರಣಯ ಪ್ರವಾಸವನ್ನು ಯೋಜಿಸಲು ಅಥವಾ ಮನೆಯಲ್ಲಿ ಒಟ್ಟಿಗೆ ಆತ್ಮೀಯ ಕ್ಷಣಗಳನ್ನು ಆನಂದಿಸಲು ಇದು ಅತ್ಯುತ್ತಮವಾದ ಸಮಯವಾಗಿರುತ್ತೆ. ಒಂಟಿಯಾಗಿರುವವರಿಗೆ ಈ ವಾರ ಭರವಸೆಯಿಂದ ಕೂಡಿರುತ್ತದೆ. ನಿಮ್ಮ ವಿಶ್ಲೇಷಣಾತ್ಮಕ ಸ್ವಭಾವ ಮತ್ತು ವಿವರಗಳಿಗೆ ಗಮನವನ್ನು ನೀಡುವವರ ಮೆಚ್ಚುಗೆ ಇರುತ್ತದೆ. ನಿಜವಾದ ವ್ಯಕ್ತಿತ್ವವನ್ನು ಹಂಚಿಕೊಳ್ಳುವುದರಿಂದ ಅಸ್ತಿತ್ವದಲ್ಲಿರುವ ಸಂಬಂಧಗಳು ಮತ್ತಷ್ಟು ಗಾಢವಾಗುತ್ತವೆ. ಆದ್ದರಿಂದ ನಿಮ್ಮ ಸಂಗಾತಿಯ ಅಗತ್ಯತೆಗಳಿಗೆ ಆದ್ಯತೆಯನ್ನು ನೀಡಿ. ಮುಕ್ತ ಹೃದಯ ಮತ್ತು ಸ್ಪಷ್ಟ ಮಾತುಕತೆಗಳೊಂದಿಗೆ ಈ ವಾರವನ್ನು ನೀವು ಭಾವನಾತ್ಮಕ ಅನ್ಯೋನ್ಯತೆಯಿಂದ ನೀವು ಕಳೆಯಬಹುದಾಗಿದೆ. ಇನ್ನು ಈ ವಾರದ ಹಣಕಾಸಿನ ಪರಿಸ್ಥಿತಿಯನ್ನು ನೋಡುವುದಾದರೆ, ಕನ್ಯಾ ರಾಶಿಯವರಿಗೆ ಈ ವಾರದ ಅವಧಿಯು ಆರ್ಥಿಕ ಪರಿಸ್ಥಿತಿಗೆ ಅದ್ಭುತವಾದ ಸಾಮರ್ಥ್ಯವನ್ನು ಹೊಂದಿದೆ. ನಿಮ್ಮ ಕೌಶಲ್ಯ ಮತ್ತು ಬೌದ್ಧಿಕ ಒಳನೋಟಗಳಿಗೆ ಹೊಂದಿಕೆಯಾಗುವಂತಹ ಹೊಸ ಅವಕಾಶಗಳು ಬರಲಿವೆ. ನಿಮ್ಮ ಪ್ರಸ್ತುತ ಹೂಡಿಕೆಗಳನ್ನು ಮೌಲ್ಯಮಾಪನ ಮಾಡಲು ಮತ್ತು ನೀವು ಬೆಳವಣಿಗೆಯನ್ನು ಬಯಸಿದರೆ ನಿಮ್ಮ ಬಂಡವಾಳವನ್ನು ಮತ್ತಷ್ಟು ಹೆಚ್ಚಿಸಲು ಇದು ನಿಮಗೆ ಉತ್ತಮವಾದ ಸಮಯವಾಗಿರುತ್ತೆ. ಆದಾಯದ ಹೆಚ್ಚಳ ಅಥವಾ ನಿರೀಕ್ಷಿತ ಆರ್ಥಿಕ ಲಾಭಕ್ಕೆ ಈ ವಾರ ಕಾರಣವಾಗಬಹುದು. ಬಹುಶಃ ನಿರೀಕ್ಷಿತ ಅವಕಾಶವೊಂದು ನಿಮಗೆ ಬಂದೊದಗಬಹುದು. ನಿಮ್ಮ ನಿಖರವಾದ ಯೋಜನೆ ಮತ್ತು ವಿವರಗಳನ್ನು ಗಮನದಲ್ಲಿ ಇಟ್ಟುಕೊಂಡು ನಿಮಗೆ ಅನುವು ಮಾಡಿಕೊಡುತ್ತದೆ. ಸಹಯೋಗಕ್ಕೆ ಮುಕ್ತರಾಗಲು ಮರೆಯಬೇಡಿ. ಪಾಲುದಾರಿಕೆಯಲ್ಲಿ ಫಲಪ್ರದ ಫಲಿತಾಂಶಗಳನ್ನು ನೀಡುತ್ತದೆ. ಸಮಾನ ಮನಸ್ಸಿನ ವ್ಯಕ್ತಿಗಳೊಂದಿಗೆ ನಿಮ್ಮ ನೆಟ್ವರ್ಕನ್ನು ಇಟ್ಟುಕೊಂಡಿರಿ. ಹಣಕಾಸಿನ ನಿರೀಕ್ಷೆಗಳಲ್ಲಿ ಅಡಗಿರುವ ನಿಧಿಗಳನ್ನು ನೀವು ಕಂಡುಹಿಡಿಯಬಹುದು. ಹೊಸ ಉದ್ಯಮಗಳ ಬಗ್ಗೆ ನಿಮ್ಮ ಯೋಜನೆಯನ್ನು ರೂಪಿಸಲು ನಿಮ್ಮ ಮಾತುಕತೆ ಅತಿ ಮುಖ್ಯವಾಗಿರುತ್ತೆ. ಇದರ ಜೊತೆಗೆ ಅಪಾಯಗಳನ್ನು ತಪ್ಪಿಸಲು ನಿಮಗೆ ನಿರ್ಣಾಯಕವಾದ ಪಾತ್ರವನ್ನು ವಹಿಸುತ್ತದೆ. ಹಾಗಾಗಿ ಜನರ ಜೊತೆ ಬೆಳೆಯುವುದನ್ನು ಈ ವಾರ ಬೆಳೆಸಿಕೊಳ್ಳಿ. ನಿಮ್ಮ ಹಣಕಾಸಿನ ಕಾರ್ಯತಂತ್ರಗಳನ್ನು ಒಟ್ಟಾರೆಯಾಗಿ ಇದು ನಿಮ್ಮ ಹಣಕಾಸಿನ ಗುರಿಗಳಿಗೆ ಸ್ಪಷ್ಟತೆಯನ್ನು ತರುತ್ತದೆ. ಸಮೃದ್ಧಿಯನ್ನು ಪ್ರಕಟಿಸಲು, ನಿಮ್ಮ ಆರ್ಥಿಕ ಯೋಗಕ್ಷೇಮವನ್ನು ಭದ್ರಪಡಿಸಲು ಸಹಾಯವನ್ನು ಮಾಡುತ್ತದೆ ಈ ವಾರ.
ಇನ್ನು ಕನ್ಯಾ ರಾಶಿಯವರ ಈ ವಾರದ ವೃತ್ತಿ ವಲಯವನ್ನು ನೋಡುವುದಾದರೆ ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ನಿಮ್ಮ ಸೂಕ್ಷ್ಮ ಗಮನ ಮತ್ತು ವಿಶ್ಲೇಷಣಾತ್ಮಕ ಕೌಶಲ್ಯಗಳು ನಿಮಗೆ ಸಹಾಯವನ್ನು ಮಾಡುತ್ತದೆ. ಹಿಂದೆ ತಪ್ಪಿದಂತಹ ಅವಕಾಶಗಳು ಪುನಃ ನಿಮಗೆ ಬರುವಂತಹ ದಿನವಾಗಿರುತ್ತೆ. ಆದ್ದರಿಂದ ಜಾಗರೂಕರಾಗಿ ಮತ್ತು ಅವುಗಳನ್ನು ಸರಿಪಡಿಸಿಕೊಳ್ಳಲು ಈ ವಾರ ನೀವು ಸಿದ್ಧರಾಗಿ. ನಿಮ್ಮ ಕೆಲಸದ ವಾತಾವರಣವನ್ನು ನೀವು ಮಾಡುವಾಗ ಸಹೋದ್ಯೋಗಿಗಳೊಂದಿಗೆ ಸಹಯೋಗ ಫಲಪ್ರದ ಫಲಿತಾಂಶವನ್ನು ನೀಡುತ್ತದೆ. ಕಾರ್ಯಗಳನ್ನು ಸಂಘಟಿಸುವ ಮತ್ತು ಸಮಗೊಳಿಸುವ ನಿಮ್ಮ ಸಾಮರ್ಥ್ಯವು ಎಲ್ಲರ ಗಮನಕ್ಕೆ ಬರುತ್ತದೆ. ಇದು ನಿಮ್ಮನ್ನ ನಿಮ್ಮ ತಂಡಕ್ಕೆ ಅಮೂಲ್ಯವಾದ ಆಸ್ತಿಯನ್ನಾಗಿ ಮಾಡುತ್ತದೆ. ಉದ್ಭವಿಸುವಂತಹ ಯಾವುದೇ ಸವಾಲುಗಳನ್ನು ನಿಭಾಯಿಸಲು ನಿಮ್ಮನ್ನ ಈ ವಾರ ಕೊಂಡೊಯ್ಯುತ್ತದೆ. ಇನ್ನು ನಿಮ್ಮ ತಲೆಯಲ್ಲಿರುವಂತಹ ವಿಚಾರಗಳನ್ನ ನೀವು ಬೇರೆಯವರಿಗೆ ಅಂದರೆ ನಿಮ್ಮ ಸಹೋದ್ಯೋಗಿಗಳಿಗೆ ಅದನ್ನು ಪ್ರಸ್ತುತಪಡಿಸುವಂತಹ ದಿನವಾಗಿರುತ್ತೆ. ನಿಮ್ಮ ವೃತ್ತಿಪರ ಹಾದಿಯಲ್ಲಿ ರೋಮಾಂಚನಕಾರಿ ಬೆಳವಣಿಗೆಗಳು ಕಂಡುಬರುತ್ತವೆ. ನಿಮ್ಮ ವೃತ್ತಿ ಜೀವನದಲ್ಲಿ ಬೆಳವಣಿಗೆ ಮತ್ತು ಪ್ರಗತಿಗೆ ಸಂಭಾವ್ಯವಾದ ವಾರವಾಗಿದೆ. ಹಾಗಾಗಿ ಈ ವಾರ ನಿಮ್ಮ ವೃತ್ತಿ ಜೀವನವನ್ನು ಮತ್ತಷ್ಟು ಉತ್ಕೃಷ್ಟಗೊಳಿಸುತ್ತದೆ. ಇನ್ನು ಕನ್ಯಾ ರಾಶಿಯವರ ಈ ವಾರದ ಒಟ್ಟಾರೆ ವಾರವನ್ನು ನೋಡುವುದಾದರೆ ಯೋಗಕ್ಷೇಮವನ್ನು ಉನ್ನತೀಕರಿಸುವ ಅಲೆಯನ್ನು ತರುತ್ತದೆ. ನಿಮ್ಮ ಆಂತರಿಕ ಸ್ವಭಾವದೊಂದಿಗೆ ನಿಮಗೆ ವಿಶೇಷವಾದ ವಾರವಾಗಿದೆ. ಆಲೋಚನೆ ಮತ್ತು ಉದ್ದೇಶದ ಸ್ಪಷ್ಟತೆ ಹೊಳೆಯಲು ಸಹಾಯವನ್ನು ಮಾಡುತ್ತದೆ. ಇದು ಸ್ವಯಂ ಪ್ರತಿಬಿಂಬ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಅತ್ಯುತ್ತಮವಾದ ಸಮಯವಾಗಿದೆ. ನಿಮ್ಮ ದೈನಂದಿನ ಅನುಭವಗಳನ್ನು ಉನ್ನತೀಕರಿಸುವಂತಹ ವಾರವಾಗಿದೆ. ಈ ಅವಧಿಯಲ್ಲಿ ಸಾಮಾಜಿಕ ಸಂಪರ್ಕಗಳು ಅಭಿವೃದ್ಧಿಯನ್ನು ಹೊಂದುತ್ತವೆ. ನಿಮ್ಮ ಚೈತನ್ಯವನ್ನು ಮರುಪೂರ್ಣಗೊಳಿಸುವ ಸಂತೋಷದಾಯಕ ಸಂವಹನಗಳನ್ನು ಆಹ್ವಾನಿಸುತ್ತದೆ. ನಿಮ್ಮ ಮೋಡಿ ಮತ್ತು ವಿವರಗಳಿಗೆ ಎಲ್ಲರೂ ಗಮನವನ್ನು ಕೊಡುತ್ತಾರೆ. ಹೊಸ ಸ್ನೇಹಗಳನ್ನು ಈ ವಾರ ನೀವು ಕಂಡುಕೊಳ್ಳಬಹುದು ಅಥವಾ ಹಳೆಯ ಸ್ನೇಹವನ್ನು ಮತ್ತಷ್ಟು ಪುನರುಜ್ಜೀವನಗೊಳಿಸಬಹುದಾಗಿದೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ವಾರದ ಕನ್ಯಾ ರಾಶಿಯವರ rashi bhavishya. ಮುಂದಿನ ವಿಡಿಯೋದಲ್ಲಿ ತುಲಾ ರಾಶಿಯವರ ವಾರ ಭವಿಷ್ಯವನ್ನು ತಿಳಿಯೋಣ.